ಇವತ್ತು ಟ್ಯೂಸ್ಡೇ ಸಾಯಂಕಾಲ 6 ಗಂಟೆಗೆ ನಾನು ಇಶಾನಿಗೆ ಮತ್ತು ಶ್ರೀಗೌರಿಗೆ ಕರ್ಕೊಂಡು ಪೆಟ್ ಕ್ಲಿನಿಕ್ ಹೋಗ್ತಾ ಇದ್ದೀನಿ. ವ್ಯಾಕ್ಸಿನ್ ಇದೆ ಶ್ರೀಗೌರಿಗೆ ಮತ್ತು ಡಿವರ್ಮಿಂಗ್ ಕೂಡ, ಇಬ್ರಿಗೂ ಡಿವರ್ಮಿಂಗ್ ಮಾಡಿಸ್ಬೇಕು. ಆವಾಗ ಫುಡ್ ಕೂಡ ಚೆನ್ನಾಗಿ ತಿಂತಾರೆ, ಹೊಟ್ಟೆನಲ್ಲಿ ಜಂತುಹುಳ ಇರಲ್ಲ ಅಂತ ಹೇಳ್ತೀನಿ. ಪೆಟ್ಸಿಗೆ ಯಾವಾಗಲೂ ಅಷ್ಟೇ ಡಿವರ್ಮಿಂಗ್ ಅಂದರೆ ಜಂತುಹುಳದ ಔಷಧಿ ನಾವು ಹಾಕಿಸ್ಲೇಬೇಕು, ಆವಾಗಲೇ ಅವು ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇಬ್ರಿಗೂ ಇವಾಗ ಒಂದು ಎಲ್ಲ ಟ್ರೀಟ್ಮೆಂಟ್ ಇದೆ. ಶ್ರೀಗೌರಿಗಂತೂ 2 ವ್ಯಾಕ್ಸಿನ್ ಇದೆ ಅವಳದು. ಸೊ ಅದೆಲ್ಲ ಕೊಡಿಸ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಒಬ್ಬಳೇ ನೋಡಿ ಹೋಗ್ತಾ ಇದ್ದೀನಿ. ಒಂದು 5-10 ನಿಮಿಷ ಅಷ್ಟೇ ನಮ್ಮ ಮನೆಯಿಂದ, ಜಾಸ್ತಿ ದೂರನೂ ಇಲ್ಲ. ಸೊ ಕಷ್ಟ ಇಬ್ಬರನ್ನೂ ಹಿಡ್ಕೊಂಡು ಹೋಗೋದು, ಹೋಗ್ತಾ ಇದ್ದೀನಿ.
ಹಿಂಗೆ ಹೋಗಿ, ಹಿಂಗೆ ಹೋಗಿ.
ಶ್ರೀಗೌರಿ ಅಂತೂ ತುಂಬ ಆ್ಯಕ್ಟಿವ್ ಮತ್ತು ಪ್ಲೇಫುಲ್ಲು, ತುಂಬ ಆಟ ಆಡ್ತಾಳೆ. ನನ್ನ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟು. 10 ನಿಮಿಷ ಕೂಡ ಅವಳಿಗೆ ನಾನು ಕಣ್ಣು ಮುಂದೆ ಕಾಣದೆ ಹೋದರೆ ಕುಯ್ ಕುಯ್ ಅಂತ ಅಳ್ತಾ ಇರ್ತಾಳೆ. ತುಂಬ ಮಿಸ್ ಮಾಡ್ಕೊಳ್ತಾಳೆ. ಹತ್ತೇ ಹತ್ತು ನಿಮಿಷ ಅವಳಿಗೆ ನನ್ನ ಮುಖ ಕಾಣಿಸ್ದೆ ಹೋದರೂ ಅಳ್ತಾ ಇರ್ತಾಳೆ. ಯಾವಾಗಲೂ ಅವಳ ಜೊತೆ ಅವಳ ಮುಂದೆನೇ ನಾನು ಓಡಾಡ್ತಾ ಇರಬೇಕು ಮನೆಯಲ್ಲಿ. ಮತ್ತು ಎಲ್ಲಾದರೂ ಇವಳನ್ನ ಮನೆಯಲ್ಲಿ ಬಿಟ್ಟು ಹೋದರೂ ಕುಯ್ ಕುಯ್ ಅಂತ ಅಳ್ತಾಳೆ. ಮಲ್ಕೊಳ್ಳೋದು ನನ್ನ ಜೊತೆನೇ ಮಲ್ಕೊಳ್ತಾಳೆ. ಇಶಾನಿಗಿಂತ ಜಾಸ್ತಿ ಅಟ್ಯಾಚ್ಮೆಂಟು ಈ ಚೋಟಿದಿದೆ ಅಂತ ಹೇಳ್ತೀನಿ. ಇವಾಗ ಮನೆಯಲ್ಲಿ ಚಿಕ್ಕ ಮಗನೋ ಮಗಳು ಇದ್ದರೆ ಅಮ್ಮನ ಜೊತೆ ಅಟ್ಯಾಚ್ಮೆಂಟ್ ಇರುತ್ತಲ್ವ, ಸೇಮ್ ಅದೇ ಥರ ಚೋಟಿ ನನ್ನ ಬಿಟ್ಟು ಎಲ್ಲೂ ಇರಲ್ಲ ಅಂತ ಹೇಳ್ತೀನಿ. ಇಬ್ಬರು ಮಗು ಥರನೇ, ಮಕ್ಕಳ ಥರನೇ ಅಂತ ತುಂಬ ಖುಷಿ ಆಗುತ್ತೆ. ಈ ನಡುವೆ ಅಂತೂ ಬೆಳಗ್ಗಿಂದ ಸಾಯಂಕಾಲದವರೆಗೂ ಕಂಪ್ಲೀಟ್ ಬ್ಯುಸಿಯಾಗೇ ಇರ್ತೀನಿ, ಸ್ವಲ್ಪನೂ ಪುರ್ಸೊತ್ತೇ ಸಿಗಲ್ಲ. ಇವರಿಬ್ರಿಗೂ ವಾಕಿಂಗು, ಫುಡ್ಡು, ವ್ಯಾಕ್ಸಿನ್ಸು, ಅದು ಇದು, ಇವ್ರಿಗೆ ಗ್ರೂಮಿಂಗು, ಇವ್ರಿಗೆ ಮಲಗಿಸೋದು, ಇದೆಲ್ಲ ಇರುತ್ತೆ. ಅದ್ರ ಜೊತೆಗೆ ಮನೆ ಕೆಲಸ, ಮನೆದು ಕ್ಲೀನಿಂಗ್ ಇರ್ಬೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು. ಒಂದೊಂದು ಸಾರಿ ಊಟ ಮಾಡೋಕ್ಕೆ ಕೂಡ ಟೈಮೇ ಸಿಗಲ್ಲ. ಊಟನೂ ಇಲ್ಲ, ಒಂದು ಬ್ರೇಕ್ಫಾಸ್ಟು ಸ್ಕಿಪ್ ಮಾಡೋದಂತೂ ಯಾವಾಗಲೂ ಅದು ರುಟೀನ್ ಆಗಿಬಿಟ್ಟಿದೆ ಈ ನಡುವೆ ನನಗೆ, ಏನು ಮಾಡೋಕ್ಕಾಗಲ್ಲ.
ಅವರು ಇಬ್ಬರೂ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾರಂದರೆ, ವ್ಯಾಕ್ಸಿನ್ ಎಲ್ಲ ಹಾಕಿಸ್ಕೊಂಡು ಬಂದಿದ್ದೀನಿ. ಇವತ್ತು ಆರಾಮ್ಸೆ ಇಬ್ಬರು ರೆಸ್ಟ್ ತಗೊಳ್ತಾ ಇದ್ದಾರೆ. ಸ್ವಲ್ಪ ಸುತ್ತಾಡಿದ್ರೂ ಈಶಾನಿ ಕೆಲವೊಂದು ಸರಿ ಸುಸ್ತಾಗ್ತಾಳೆ. ಆದರೆ ಸುತ್ತಾಡೋಕ್ಕೆ ಅವಳಿಗೆ ಓಡಾಡೋಕ್ಕೆ, ಆಟೋನಲ್ಲಿ ಸುತ್ತಾಡೋಕ್ಕೆ, ಕಾರಲ್ಲಿ ಸುತ್ತಾಡೋಕ್ಕೆ ತುಂಬ ಇಷ್ಟ. ಹೊರಗೆ ಸುತ್ತಬೇಕು ಅಂದರೂ ತುಂಬ ಇಷ್ಟ. ಐಸ್ ಕ್ರೀಮ್ ಅಂದರೆ ಇಷ್ಟ. ಆಮೇಲೆ ಹೊರಗಡೆ ಹೋಗಿ ಬಂದಮೇಲೆ ಹೀಗೆ ತಪಕ್ಕಂತ ಬಿದ್ಕೊಂಡ್ಬಿಡ್ತಾಳೆ. ಇವಳು ಅಮ್ಮ ಮಗಳು ಇಷ್ಟು ಪ್ರೀತಿ ಅಂದರೆ, ಆ ಮಗಳಿಗೆ ಇಂಜೆಕ್ಷನ್ ವ್ಯಾಕ್ಸಿನ್ ಕೊಡ್ತಾಯಿದ್ರೆ ಡಾಕ್ಟ್ರು, ಇವಳು ಕಿರ್ಚ್ಕೊತಾ ಇದ್ದಾಳೆ, ನನ್ನ ಮಗಳಿಗೆ ಏನೋ ಮಾಡ್ತಾ ಇದ್ದಾರೆ ಇವರು ಅಂತ. ಎಷ್ಟು ಅವಳಿಗೆ ಇದು ಅಂದರೆ ಮನುಷ್ಯರು ಇರಲ್ಲ, ಅಷ್ಟು ಪ್ರೀತಿ ಮಗಳ ಮೇಲೆ. ಒಂದು ಚೂರು ಮಗಳನ್ನ ಬಿಟ್ಟಿರಲ್ಲ. ಇದು ಭಾನುವಾರದ ದಿವಸ ಒಳ್ಳೆ ರೆಸಿಪಿ, ಹುರುಳಿಕಾಳು ಸಾರು, ಮೊಳಕೆ ಬರಿಸಿರೋ ಸಾರು, ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿ ರುಬ್ಬಿ, ಚೆನ್ನಾಗಿ ರುಬ್ಬಿ ಹುಳಿ ಟೊಮೊಟೊ ಹಾಕಿ ಮಾಡಿದ್ದೀನಿ. ಸಕ್ಕತ್ತಾಗಿದೆ ಮಾತ್ರ ಸಾಂಬಾರಂತೂ. ಇದಕ್ಕೆ ಬಿಸಿ ಬಿಸಿಯಾಗಿರೋ ಸಾಫ್ಟಾಗಿರೋ ಮುದ್ದೆ ಮತ್ತು ಬಿಸಿ ಬಿಸಿಯಾಗಿರೋ ಚಪಾತಿ, ಪೂರಿ, ಬಿಸಿ ಬಿಸಿಯಾಗಿರೋ ಮೃದುವಾಗಿರೋ ಮಲ್ಲಿಗೆ ಹೂ ಥರ ಅನ್ನದ ಮೇಲೆ ತುಪ್ಪ ಬಡಿಸ್ಕೊಂಡು ಈ ಬಿಸಿಯಾಗಿರೋ ಸಾಂಬಾರು ಬಡಿಸ್ಕೊಂಡು ತಿಂತಾಯಿದ್ದರೆ ಆಹಾ, ಏನು ಸಂತೋಷ, ಏನು ಖುಷಿ, ಜೀವನದಲ್ಲಿ ಏನೂ ಬೇಡ ಅನಿಸುತ್ತೆ. ಸಾಂಬಾರು ಮಾತ್ರ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ, ತುಂಬ ಟೇಸ್ಟಾಗಿರುತ್ತೆ ಅಂತ ಹೇಳ್ತೀನಿ. ಇಲ್ಲಿ ಈಶಾನಿಗೆ ಮತ್ತು ಶ್ರೀಗೌರಿಗೆ ಗೆಣಸು, ಕ್ಯಾರೆಟು ಬೇಯಿಸಿಟ್ಟಿದ್ದೀನಿ. ಈ ಬೌಲ್ ತುಂಬ ಇತ್ತು, ಆಲ್ರೆಡಿ ಅವ್ರಿಗೆ ಸ್ವಲ್ಪ ಒಂದಿಷ್ಟು ಹಾಕಿದ್ದೀನಿ, ಇದು ಮಿಕ್ಕೋಗಿದೆ, ಮತ್ತೆ ಮಧ್ಯಾಹ್ನಕ್ಕೆ ಕೊಡ್ತೀನಿ ಅಂತ ಹೇಳ್ತೀನಿ. ಇದು ಬಿಸಿ ಬಿಸಿಯಾಗಿರೋ ಅನ್ನ ಮಾಡಿದ್ದೀನಿ. ಸೊ ಹೀಗೆ ಕುಕ್ಕಿಂಗು ರೆಸಿಪಿ ಕೂಡ ಅದನ್ನು ನಾನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಚಪಾತಿಗಳಿದೆ, ಅದು ಕೂಡ ಊಟಕ್ಕೆ ಅಂತ ಹೇಳ್ತೀನಿ. ನೋಡಿ, ನಾನು ತಟ್ಟೆಗೆ ಬಡಿಸ್ಕೊಂಡಿದ್ದೀನಿ ಚಪಾತಿ, ಮೊಳಕೆ ಹುರುಳಿಕಾಳು ಸಾರು, ಸಾಂಬಾರು. ಬಸ್ಸಾರು ಕೂಡ ತುಂಬ ಚೆನ್ನಾಗಾಗುತ್ತೆ. ಮೊಳಕೆ ಬರೆಸಿ ಹುರುಳಿಕಾಳನ್ನ ಸಾರನ್ನ ಬಸಿದು ಪಲ್ಯ ಉಸುಳಿ ಮಾಡಬೇಕು, ಕಾಳನ್ನ ಉಸುಳಿ ಮಾಡಿ ಆಮೇಲೆ ಕಟ್ಟನ್ನ ಸಾರು ಮಾಡಬೇಕು, ಮಸಾಲೆ ರುಬ್ಬಿ ಹಾಕ್ಬಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ.
ಇದು ಯಾವಾಗ ಸೋಮವಾರ ರಾತ್ರಿ 12:30 1 ಗಂಟೆ ಆಗಿದೆ. ನೋಡಿ, ನಮ್ಮ ಮನೆಯಲ್ಲಿ ಇದು ಡೈಲಿ ರುಟೀನ್, ಇವರಿಬ್ಬರು ಹೇಗೆ ಮಲ್ಕೊಳ್ತಾರೆ ಅಂತ ಪ್ರತಿದಿನ ಇದೇ ಥರ ಇರುತ್ತೆ ನನ್ನ ಬೆಡ್ಡಲ್ಲಿ. ಇವರಿಬ್ಬರು ನೋಡಿ, ರಾತ್ರಿ 1 ಗಂಟೆಯಲ್ಲಿ ಇವಳು ಈಶಾನಿ, ಇವಳಿಗೆ ಫ್ಯಾನ್ ಬೇಕೇ ಬೇಕು. ಜಾಸ್ತಿ ಕೂದಲಿದೆಯಲ್ವ ಮೈಯಲ್ಲಿ, ಇವರಿಬ್ರಿಗೂ ಫ್ಯಾನ್ ಬೇಕು, ಇಲ್ಲ ಕಿಟಕಿ ತೆಗಿ. ಚೋಟಿ ನೋಡಿ ಹೆಂಗೆ ಮಲ್ಕೊಳ್ತಾಳೆ ಅಂತ. ಇದೇ ಥರ ಚೋಟಿ ಮಲ್ಕೊಳ್ಳೋದು ಯಾವಾಗ್ಲೂ. ಅವಳು ನನ್ನ ಬಿಟ್ಟಿರಲ್ಲ. ಈಶಾನಿ ಆದರೂ ಕೆಲವೊಂದು ಸಾರಿ ಹಾಲಲ್ಲಿ ಹೋಗಿ ಎಲ್ಲರ ಮಲ್ಕೊಳ್ತಾಳೆ ನೆಲದ ಮೇಲೆ. ಚೋಟಿ ಅಂತೂ ನನ್ನ ಬಿಟ್ಟಿರೋದೇ ಇಲ್ಲ, ನಾನು ಇರಲೇಬೇಕು. ಇಬ್ಬರೂ ಹಿಂಗೆ ಮಲಗೋದು, ಕಾಲು ಹತ್ತಿರ ಮಲಗ್ತಾರೆ, ಈ ಒಂದು ಸಾರಿ ಹಿಂಗೆ ಮಲಗ್ತಾಳೆ, ನನ್ನ ಮೂತಿ ಹತ್ರನೇ ಹಿಂಗೆ ಇಟ್ಕೊಂಡು ಮಲ್ಕೊಳ್ತಾಳೆ. ಖುಷಿಯಾಗುತ್ತೆ ಪ್ರಾಣಿಗಳ ಜೊತೆಯಲ್ಲಿ ಇರೋದು, ತುಂಬ ಪ್ರೀತಿ ಬರುತ್ತೆ ನನಗಂತೂ. ನೋಡಿ, ಚೋಟಿಗೆ ಗಾಳಿ ಬೇಕು, ಅವಳಿಗೆ ಗಾಳಿ ಬೇಕು. ತುಂಬ ಖುಷಿಯಾಗಿದ್ದಾಳೆ, ಹ್ಯಾಪಿಯಾಗಿದ್ದಾಳೆ ಅಂದರೆ ಕಪ್ಪೆ ಥರ, ಅಂದರೆ ಕಾಲನ್ನ ಹಿಂಗೆ ಎರಡು ನಾಲ್ಕು ಕಾಲನ್ನೂ ಆ ಮೇಲ್ಗಡೆ ಫ್ಯಾನ್ ಹತ್ರ ಮೇಲ್ಗಡೆ ಮಾಡಿಬಿಟ್ಟು ಮಲ್ಕೊಳ್ತಾಳೆ ಆರಾಮಾಗಿ, ಫ್ರೀಯಾಗಿ. ಸೊ 1 ಗಂಟೆ ಮಲಗಿರೋದನ್ನು ಹಾಗೆ ನಿಮ್ಮ ಜೊತೆ ಒಂದು ಗ್ಲಿಮ್ಸ್ನ ಶೇರ್ ಮಾಡಿದ್ದೀನಿ. ನಮ್ಮ ಮನೇಲಿ ಇದು ದಿನ ಕೆಲಸ ನಂದು ಅಂತ. ನಾನು ಎದ್ದ ತಕ್ಷಣ ಎದ್ದೋಗ್ಬಿಡ್ತಾರೆ ಇಬ್ಬರು ಬೆಳಗ್ಗೆ. ನಾನು ಎದ್ದೇಳೋವರೆಗೂ ನನ್ನ ಬಿಟ್ಟು ಎದ್ದೇಳಲ್ಲ. ನಾನು ಎಷ್ಟೊತ್ತಾದರೂ ಮಲಗಿರಲಿ, ನನ್ನ ಪಕ್ಕನೇ ಇರ್ತಾರೆ. ಈಶಾನಿ ಕೆಲವೊಂದು ಸಾರಿ ಎದ್ದೋಗ್ತಾಳೆ, ಆದರೆ ಶ್ರೀಗೌರಿ ಎದ್ದೇಳಲ್ಲ. ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಅಂತ ಜೀವನದಲ್ಲಿ ಮುಂದಕ್ಕೆ ಹೋಗ್ತಾ ಇರಬೇಕು, ಹಿಂದೆ ತಿರುಗಿ ನೋಡಲೇಬಾರ್ದು ಅಂತ ಹೇಳ್ತೀನಿ. ನಮ್ಮ ಡೆಸ್ಟಿನಿ ಹೇಗಿದೆಯೋ, ನಮ್ಮ ಹಣೆ ಬರಹ ಹೇಗಿದೆಯೋ ಅದು ನಮಗೂ ಗೊತ್ತಿಲ್ವಲ್ಲ, ಏನು ಮಾಡೋಕ್ಕಾಗುತ್ತೆ, ಬದಲಾಯಿಸೋಕ್ಕಂತೂ ಆಗೋದಿಲ್ಲ. ಬದಲಾಯಿಸೋ ಹಾಗಿದ್ದರೆ ಪ್ರಪಂಚ ಈ ಥರ ಎಲ್ಲ ಇರ್ತಾ ಇರಲಿಲ್ಲ. ಸಾಯೋರನ್ನ ಅಂದರೆ ಅಲ್ಪಾಯುಷಿಗಳ್ನ ಕೂಡ ಇನ್ನೂ ದೀರ್ಘಾಯುಷಿಗಳ್ನ ಮಾಡ್ಬೋದಾಗಿತ್ತು. ಸೊ ಯಾವುದೂ ನಮ್ಮ ಕೈಯಲ್ಲಿ ಇಲ್ಲ, ಯಾವುದೂ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಎಂತೆಂಥ ಸೆಲೆಬ್ರಿಟಿಗಳಿಗೆ ಎಷ್ಟು ದೊಡ್ಡ ದೊಡ್ಡ ಕಷ್ಟಗಳಿಗೆ ಸಿಗಾಕೊಂಡಿದ್ದಾರೆ. ಸೊ ಇದು ಒಂದು ಇತಿಹಾಸದಲ್ಲೂ ಅಷ್ಟೇ, ಎಂಥ ರಾಜ ಮಹಾರಾಜರೂ ಎಂತೆಂಥ ಮಹಾರಾಣಿಯರೂ ಕಷ್ಟಪಟ್ಟಿರೋದು ತುಂಬಾ ಎಲ್ಲ ಒಂದು ಇತಿಹಾಸಗಳಲ್ಲಿಯೂ ನೋಡ್ಕೊಂಡು ಬಂದಿದ್ದೀವಿ. ಸೊ ಹಾಗಾಗಿನೇ ಏನು ನಡೆಯುತ್ತೋ ನಡ್ಕೊಂಡು ಹೋಗಬೇಕಷ್ಟೆ. ನಮಗೆ ಭೂಮಿನಲ್ಲಿ ಹುಟ್ಟಿದ್ದೀವಿ, ಹುಟ್ಟೋಕ್ಕಿಂತ ಮುಂಚೆ ನಮಗಂತೂ ಗೊತ್ತಿಲ್ಲ ನಾವು ಯಾರ ಮನೇಲಿ ಹುಟ್ತೀವಿ, ಮುಂದೆ ಲೈಫ್ ಹೇಗಿರುತ್ತೆ, ನಾವು ಏನು ಎಜುಕೇಷನ್ ಮಾಡ್ತೀವಿ, ನಾವು ಯಾರು ಏನು, ನಮ್ಮ ತಂದೆ ಯಾರು, ನಮ್ಮ ತಾಯಿ ಯಾರು, ಹುಟ್ಟೋಕ್ಕಿಂತ ಮುಂಚೆಯೇ ನಮಗೇನೂ ಗೊತ್ತಿಲ್ಲ ಅಂದಾಗ ನಾವು ಎಷ್ಟು ಮಾತ್ರ ಅಂದರೆ ನಾವು ಏನು ಮಾತ್ರ ಒಂದು ಮನುಷ್ಯರು ಅಷ್ಟೇ. ಭೂಮಿ ಮೇಲೆ ಯಾರು ನಮಗೆ ಕಳಿಸಿದ್ದು, ಯಾತಕ್ಕೆ ಕಳಿಸಿರೋದು, ಏನು ಒಂದು ರೀಸನ್ ಇದೆ ಅನ್ನೋದು ಕೂಡ ಒಂದು ನಾವು ಸ್ವಲ್ಪ ನಾವು ಅದನ್ನು ಯೋಚನೆ ಮಾಡಿದಾಗ ಒಂದು ಸ್ಪಿರಿಚುವಲ್ ಅಂದರೆ ಒಂದು ಮೆಡಿಟೇಷನ್, ಒಂದು ದೇವರ ಸಾನ್ನಿಧ್ಯದಲ್ಲಿ ದೇವರ ಒಂದು ಭಕ್ತಿಯಲ್ಲಿ ಮಗ್ನರಾದಾಗ ಜೀವನ ಅನ್ನೋದು ಏನು, ನಾವು ಯಾಕೆ ಬಂದಿದ್ದೀವಿ, ಇಲ್ಲಿ ಏನೂ ಇಲ್ಲ, ಅಷ್ಟೇ ನಶ್ವರ ಎಲ್ಲನೂ ಅಂತ. ಸೊ ನಾವೇನು ಜೊತೆಗೆ ತಗೊಂಡು ಬಂದು ಇಲ್ಲ, ಕೈಯಲ್ಲಿ ಎತ್ಕೊಂಡು ಬಂದಿಲ್ಲ, ಹೋಗೋದು ಒಂದು ದಿವಸ, ಇರೋದು ಒಂದು ದಿವಸ. ಇವ್ರು ಒಳ್ಳೆಯವರು, ಇವ್ರು ಕೆಟ್ಟವರು, ಇದಾದು ಇದು ಅಂತ ಯಾರನ್ನ ಜಡ್ಜ್ ಮಾಡಿ, ಯಾರನ್ನ ಬ್ಲೇಮ್ ಮಾಡಿ ನಮಗೇನು ಒಂದು ಆಸ್ತಿ ಬರಲ್ಲ, ಪ್ರಾಪರ್ಟಿ ಬರಲ್ಲ, ನಾವು ದೊಡ್ಡ VVIP ಅಂತೂ ಆಗಲ್ಲ ಅಲ್ವಾ? ಸೊ ಹಾಗಾಗಿನೇ ಅವ್ರವ್ರ ಕಷ್ಟ, ಅವ್ರವ್ರ ನೋವು, ಅವ್ರವ್ರ ಜೀವನ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅವರು ನಡೀತಾ ಇರೋ ದಾರಿ, ಎಲ್ಲರೂ ನಡೀತಾ ಇರೋ ದಾರಿ ಸೇಮ್ ಇರಲ್ಲ. ಎಲ್ಲರ ಹೆಸರು, ಎಲ್ಲರೂ DNA same ಇರಲ್ಲ. ಎಲ್ಲರೂ ಹೆಸರುಗಳು ಸೇಮ್ ಇದ್ರೂ DNA same ಇರಲ್ಲ, ಫಿಂಗರ್ ಪ್ರಿಂಟ್ಸ್ ಸೇಮ್ ಇರಲ್ಲ. ಸೊ ಹಣೆ ಬರನೂ ಸೇಮ್ ಇರೋದಿಲ್ಲ. ಅದಕ್ಕೋಸ್ಕರ ಜೀವನ ಹೇಗೆ ಬಂದರೆ ಅದನ್ನು ಹಾಗೆ ಸ್ವೀಕಾರ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇನ್ನು ಸೊಸೈಟಿ ಬಗ್ಗೆ ಹೇಳೋದಾದರೆ, ಸೊಸೈಟಿ ನೋಡಿ, ನಾವು ನಮ್ಮಿಂದ ಸೊಸೈಟಿ ಇದೆ ಹೊರತಾಗಿ ಸೊಸೈಟಿಗೋಸ್ಕರ ನಾವೇನೂ ಇಲ್ಲ ಅಂತ ಹೇಳ್ತೀನಿ. ನಾವು ಕಷ್ಟಪಡ್ತೀವಿ, ನಾವು ದುಡಿತೀವಿ, ನಮ್ಮ ಎಕ್ಸ್ಪೆನ್ಸಸ್ ನೋಡ್ಕೊಳ್ತೀವಿ. ಆಡೋರ ಬಾಯಿಗಳ್ನ ಮುಚ್ಚೋಕ್ಕಾಗಲ್ಲ, ಮಡಿಕೆ ಬಾಯಿನ ಮುಚ್ಚಿದ್ರೂ ಆಡೋರ ಬಾಯಿನ ಮುಚ್ಚೋಕ್ಕಾಗಲ್ಲ. ಸೊ ಹಾಗಾಗಿನೇ ನಮ್ಮ ಒಂದು ಉದ್ದೇಶ, ನಾವು ನಮ್ಮ ಒಂದು ಗುರಿ ಏನಿದೆ ಅದರ ಕಡೆ ನಾವು ಜಾಸ್ತಿ ಗಮನ ಕೊಟ್ಟರೆ ಜೀವನದಲ್ಲಿ ಉದ್ಧಾರ ಆಗ್ತೀವಿ. ನಾವು ಅವರು ಏನು ಅಂದ್ಕೊತಾರೆ, ಇವ್ರು ಏನು ಅಂದ್ಕೊಳ್ತಾರೆ ಅಂತ ಭಯ ಪಟ್ಕೊಂಡ್ರೆ ತುಂಬಾ ಜೀವನ ಕಷ್ಟ ಆಗುತ್ತೆ.
ಏನು ಏನು ಡ್ಯಾನ್ಸ್ ಮಾಡ್ತಾ ಇದ್ರೆ ಏನದು? ಹಾಂ, ಹಂಗೆ ಡ್ಯಾನ್ಸ್ ಮಾಡಿದ್ರೆ ಏನು? ಅಲ್ಲೇ ಕೂತ್ಕೋಬೇಕು, ನಾನು ಕೆಲಸ ಇದೆ ನನಗೆ, ಸುಮ್ಮನೆ ಕೂತಿರ್ಬೇಕು. ಕುಯ್ ಕುಯ್ ಅಂತ ಇದ್ರೆ ಏನು? ಕುಯ್ ಕುಯ್ ಅಂತ ಇದ್ರೆ ಏನು ಅರ್ಥ? ಅಡುಗೆ ನೀನು ಮಾಡ್ಕೊಡ್ತೀಯ ನನಗೆ? ಹಾಂ, ನೀನು ಅಡುಗೆ ಮಾಡ್ಕೊಡ್ತೀಯ? ಮಮ್ಮು ಸಾರು, ಚೋಟಿ, ಚೋಟುಮಾ, ಶ್ರೀಗೌರಿ, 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 ಬಂಗಾರ ಪುಟ್ಟು ನೀನು, ಬಂಗಾರ ಪುಟ್ಟು ನೀನು. ಇವಳೆಲ್ಲಿ ಹೋದ್ಲು ಸುಂದ್ರಿ? ಇವಳು ನೋಡ್ರಿ ಇಲ್ಲಿದ್ದಾಳೆ, ಫ್ಯಾನ್ ಹಾಕ್ಕೊಂಡು ಆರಾಮ್ ಮಲ್ಕೊಂಡಿದ್ದಾಳೆ. ಇವಳಿಗೆ ಏನದು ಡಿವರ್ಮಿಂಗ್ ಮಾಡಿಸ್ಬೇಕು. ಈ ಚೋಟಿದು ಗೌರಿದು ವ್ಯಾಕ್ಸಿನ್ ಇದೆ, ವ್ಯಾಕ್ಸಿನ್ದು ಮೆಸೇಜ್ ಬಂದಿದೆ ಆಲ್ರೆಡಿ. ವ್ಯಾಕ್ಸಿನ್ ಮೆಸೇಜ್ ಬಂದುಬಿಡುತ್ತೆ ನಮಗೆ, ರಿಮೈಂಡರ್ ಮೆಸೇಜ್. ಚೋಟು ಮಗ, ಚೋಟು ಮಗೆ, second vaccine, second vaccine, second vaccine ಕೊಡಬೇಕು. ಬಂಗಾರ ಗುಡ್ಡುಮ, ಗುಡ್ಡುಮ. ತುಂಬ ಟೇಸ್ಟಿ ಟೇಸ್ಟಿ ಸೂಪರ್ ಆಗಿರೋ ಯಮ್ಮಿ ಆಗಿರೋ ಏನು ಮಾಡಿದ್ದೀನಿ ಇವತ್ತು, ಎರಡು ಥರ ಸಾಂಬಾರು ಮಾಡಿದ್ದೀನಿ.
ಹೆಸ್ರು ಕಾಳು ನೆನೆಸಿಟ್ಟಿದ್ದೆ, ಸ್ವಲ್ಪ ಸ್ಪ್ರೌಟ್ಸ್ ಥರ ಬಂದಿತ್ತು. ಹೆಸ್ರು ಕಾಳು ತುಂಬ ಒಳ್ಳೆಯದಲ್ವಾ, ಸೊ ಹಾಗಾಗಿನೇ ಕ್ಯಾರೆಟ್ ಒಂದಿತ್ತು, ಟೊಮೊಟೊ, ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಹಾಕಿ, ಮೆಣಸಿನ್ಕಾಯಿ, ಅದು ಒಣ ಮೆಣಸಿನ್ಕಾಯಿ ನೋಡಿ, ಒಣ ಮೆಣಸಿನ್ಕಾಯಿ ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಪೌಡ್ರೆಲ್ಲ ಹಾಕಿ ತುಂಬ ಟೇಸ್ಟಿಯಾಗಿದೆ. ಆಮೇಲೆ ಚಪಾತಿ ಮಾಡ್ತೀನಿ, ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಅದ ನಂತರ ಇನ್ನೊಂದು ಸಾಂಬಾರು ಏನಂದರೆ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ ಮಾತ್ರ. ಚಪಾತಿಗೆ, ಮುದ್ದೆಗೆ ಬಿಸಿ ಅನ್ನ, ತುಪ್ಪ ಏನು ಸಖತ್ತಾಗಿರುತ್ತೆ ಅಂದರೆ ಪಲ್ಯ ಬೇಡ, ಏನೂ ಬೇಡ. ಹೆಸ್ರು ಕಾಳು ನಾನೇನು ಕಾಯಿ ರುಬ್ಬ ಹಾಕಿಲ್ಲ, ಇದೇ ತಿಕ್ ಬಂದ್ಬಿಡುತ್ತೆ, ತುಂಬ ತಿಕ್ಕಾಗಿ ಬರುತ್ತೆ ಆಲೂಗಡ್ಡೆ, ಬದನೆಕಾಯಿ, ತರಕಾರಿ ಎಲ್ಲ ಹಾಕಿದ್ರೆ. ಓಕೆ, ಇದಾಯಿತು ನೋಡಿ ಸೀಮೆ ಬದನೆಕಾಯಿ ಸಾಂಬಾರು. ಇವತ್ತು ಎರಡು ಸಾಂಬಾರು ಮಾಡಿದ್ದೀನಿ ನಮ್ಮ ಮನೆಯಲ್ಲ. ತೊಗರಿಬೇಳೆ, ಸೀಮೆ ಬದನೆಕಾಯಿ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಮಾತ್ರ. ಇದು ಸಾಂಬಾರು ತುಂಬ ಟೇಸ್ಟಿಯಾಗಿದೆ. ಸೊ ಇವಾಗ ಸಾಯಂಕಾಲಕ್ಕೆ, ಮಧ್ಯಾಹ್ನಕ್ಕೆ ಆಮೇಲೆ ಎಲ್ಲರೂ ಸೇರಿಕೊಂಡು ಊಟ ಮಾಡೋದು ಚಪಾತಿ, ಸಾಂಬಾರು, ಅನ್ನ, ಸಾಂಬಾರು, ಅನ್ನ ಸಾಂಬಾರು, ಇದು ಮೆಣಸಿನ್ಕಾಯಿ. ಆಮೇಲೆ ಇನ್ನೂ ಒಂದು ಏನಂದರೆ ಇಲ್ಲಿ ತೋರಿಸ್ತೀನಿ ರೀ. ಚಪಾತಿ ಹಿಟ್ಟು ನೋಡಿ, ಚಪಾತಿ ಹಿಟ್ಟನ್ನು ಜಾಸ್ತಿ ಕಲಸಿಟ್ಟಿದ್ದೀನಿ. ಅದ್ರ ಜೊತೆಗೆ ದೋಸೆ ಹಿಟ್ಟೂ ಇದೆ, ID special dosa ಹಿಟ್ಟಿದೆ. ಇದು ಚಪಾತಿ ಹಿಟ್ಟು, ಆಮೇಲೆ ಮಾಡ್ತೀನಿ ಚಪಾತಿಗಳ್ನ. ಇವತ್ತೆಲ್ಲ ಬಿಸಿ ಚಪಾತಿ, ದೋಸೆ, ಎರಡು ಥರ ಸಾಂಬಾರು, ತುಪ್ಪ, ಹಪ್ಪಳ, ಸಂಡಿಗೆ ಎಲ್ಲ ಇದೆ. ಏನು ಚಿಂತೆ ಮಾಡುವಷ್ಟಿಲ್ಲ. ಏನು ಮಾಡಬೇಕು?